ವೇದಿಕೆ ಮೇಲೆ ಆಸೀನರಾದ ಪೂಜ್ಯರ ಪಾದಕ್ಕೆ ಹಣಿಮಣಿದು, ಒಟ್ಟು ಒಟ್ಟು ಸ್ವಾಮಿಗಳು ಪೂಜ್ಯರ ಪಾದಕ್ಕೆ ಹಣಿಮಣಿದು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಶಾಸಕರಿಗೂ ಮತ್ತು ಜನಪದ ಗಾರುಡಿಗ ಹಾಡುಗಾರಂತ ಸೋತಲಿಂಗ ಹೊಡಕಟ್ಟಿಯವರಿಗೂ, ಎಲ್ಲ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೂ, ಗುರು ಹಿರಿಯರಿಗೂ, ತಾಯಂದ್ರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಬಂಡಿನ ಹೂಡಿ, ಶಿವನ ನಂದಿನ ಹೂಡಿ, ಪಾರ್ವತಿ ದೇವಿ ರಥ ಹೂಡಿ, ಪಾರ್ವತಿ ದೇವಿ ರಥ ಹೂಡಿ ಬರುವಾಗ ಬಂದಂತ ಮಾಡ ಬೈಲಾತು ಅಂತ ನಮ್ಮ ಹಂತಿ ಪದ್ದವ್ರು ಹೇಳ್ತಿದ್ರು. ಅಂತ ಪದಗಳು ಇರ್ತಿದ್ದುವಾಗ. ಈಗ ನಾವೆಲ್ಲ ಈ ರೈತರ ಸಂಬಂಧ ಮಾಡಿದ್ರು, ಮಾಡ್ಯಾರ, ಭಾಳ ಚಲೋ ಐತಿ. ಆದ್ರೆ ನನಗೊಂದು ಜೀವ ಕಾಡಕತೈತಿ, ನಾವ್ ಇದನ್ನೆಲ್ಲ ಮಾಡಿವಲ್ಲ, ಯಾರ ಸಂಬಂಧ ಮಾಡೀವಿ? ಅವರು ಇಲ್ಲಲ್ಲ. ನಾವು ಯಾರ ಸಂಬಂಧ ಮಾಡೀವಲ್ಲ, ಅವರು ಇಲ್ಲ. ಇದನ್ನ ಮುಂದೆ ನಡೆಸ್ಕೊಂಡು ಹೋಗುವಂತ ಯುವಶಕ್ತಿಗಳ ಮುಂದಿಲ್ಲ, ಯುವಶಕ್ತಿಗಳಿಲ್ಲ. ಒಟ್ರು ಮನ್ಯಾಗ ಬ್ಯಾಸರ ಆದವ್ರ, ಮನ್ಯಾಗ ಬ್ಯಾಡ ಆದವ್ರ ಬಂದು ಇಲ್ಲಿ ಕೂತೇವ್ ಒಟ್ರು. ಯಾಕಂದ್ರೆ ದುಡಿಯಾರು ಯಾರು? ಅವ್ರು ರೈತರು, ಅವ್ರು ಇಲ್ಲ, ಹೊಸ ಮಂದಿ ಇಲ್ಲ. ಹಳಿ ಮಂದಿಗೆ ಹೇಳಿ ಹೇಳಿ ಅದ ಹಳಿ ಪುರಾಣ, ಅದ ಪರ್ಯಾಣ, ಅದ ಊಟ, ಅದನ್ನ ಮಾಡಿ ಎದ್ದು ಹೋಗಿ ಬಿಡ್ದಕ್ಕೈತಿ. ಅದಕ್ಕೆ ನಾವಿಷ್ಟೆಲ್ಲ ಮಾಡಿದ್ದು ನೋಡಿ. ನಮ್ಮ ತಾಯಿಗಳದಾರ, ಅವರು ವಯಸ್ಸಾದ ಮಂದಿನ ಅದಾರ. ಅವರು ಮನ್ಯಾಗ ಮಕ್ಕಳಿಗೆ ಸ್ವಸ್ಥರಿಗೆ ಬ್ಯಾಸರಾಗಿ ಬಂದು ಕೂತವ್ರು ಅದಾರ. ಇವ್ ಗಂಡ್ಮಕ್ಳು ಒಟ್ರು ಅವರೇ ಅದಾರ. ಮನ್ಯಾಗ ಹೊತ್ತಾಳ ಕಂಪನಿನ ಇಲ್ಲೆಲ್ಲ ಕೂಡೈತಿ. ಮತ್ತು ಈಗ ನೋಡ್ರಿ ನೀವು, ಯಪ್ಪ, ಇವರೆಲ್ಲ ಜನಪದ, ಈ ನಮ್ಮ ಜನರನ್ನ ಚಲೋ ಒಳ್ಳೆ ದಾರಿಗೆ ತರಬೇಕಂತ ಪಣ ತೊಟ್ಟ ಮಹಾತ್ಮರವರೆಲ್ಲ. ನಮ್ಮ ಸಮಾಜನ್ನ, ನಮ್ಮ ಬದುಕನ್ನ ಒಳ್ಳೆತನಕ್ಕೆ ತರಬೇಕು, ಇದನ್ನ ರೋಗ ಮುಕ್ತನ ಮಾಡಬೇಕು. ಇವರೆಲ್ಲ ಜಡ್ಡಿಗಳು ನೋಡ್ರಿ ನೀವು, ಸೆರೆ ಕುಡ್ತಾರ, ನಿಶೆ ಆಗವಲ್ದು. ನೋಡಿ, ಕುಡ್ದಾರ ಇರ್ತಾರೆ ಒಳಗೆಲ್ಲ, ಸೆರೆ ಕುಡ್ತಾರ, ನಿಶೆ ಆಗವಲ್ದು. ಗುಳಿಗೆ ನುಂಗ್ತಾರ, ಜಡ್ ಹೋಗುವಲ್ದು. ಮಾತು ಹೇಳ್ತಾರ, ಮಂದಿಗೆ ತಿಳಿವಲ್ದು. ಏನು ಮಾಡೋದು ನಾವು? ಆ ಅಡ್ಗೆ ಮಾಡ್ತಾರ, ಹೊಟ್ಟೆ ತುಂಬವಲ್ದು. ಆ ಇಡ್ಲಿ ದೋಸೆ ಪಡ್ಡ ಬಿಡ್ತಾರ, ಏನೇನು ಕೆಲಸ ಆಗವಲ್ದು. ಅವಾಗ ನಮ್ಮವ್ಗಳು ಜವಾರಿ ಹಿಟ್ಟು ನಾದಿ, ಜೋಳದ ಹಿಟ್ಟು ನಾದ್ರೆ ಆ ರೊಟ್ಟ್ಯಾಗ ಹಾಲು ಬರ್ತಿತ್ತು. ಕೈ ರೊಟ್ಟಿ ಮಾಡಿದ್ರೆ ಜೇನು ಹುಟ್ಟಿದ ಗತೆ ಜೋತ್ ಬೀಳ್ತಿತ್ತು. ಆ ಜೋತ್ ಬಿದ್ದ ಕೈ ರೊಟ್ಟಿ ಮುಟ್ಟಿಗೆ ಒಂದಿಟ್ಟು ಹಾಲಿನ ಕೆನಿನ, ಒಂದಿಟ್ಟು ಬೆಣ್ಣೆ, ಒಂದಿಟ್ಟು ಗಾಣದ ಎಣ್ಣೆ ಮುರಿಯ ಮುಟ್ಗಿ ಮಾಡಿ ಕೊಟ್ರೆ ಹುಡುಗ ತಿಂದ ಆ ಮಧ್ಯಾಹ್ನ 1ರ ತನಕ ಯಾವ ಊಟ ತಿಂದಿಲ್ಲ. ಈಗ ಪುಂಡಿ ಪಲ್ಯ ಇಲ್ಲ, ಹುಳ್ಳ ನುಚ್ಚಿಲ್ಲ, ಆ ರೊಟ್ಟಿ ಇಲ್ಲ, ಬರೀ ಇಡ್ಲಿ, ದ್ವಾಸೆ, ಉಪ್ಪಿಟ್ಟ, ಇದ ಅವಲಕ್ಕಿ, ಬರೀ ಇವ ನಡೆದಾವು. ಮತ್ತು ಅವಾಗ ನಮ್ಮವ್ಗಳು ಅಂತ ಮಕ್ಕಳು ಮೇಯಿಸ್ತಿದ್ರು. ಹೈನ ಹಾಲ ಎಲ್ಲರಿಗೂ ಉಣಿಸ್ತಿದ್ರು. ಹೈನ ಹಾಲ ಉಂಡು ಗಂಡು ಗಬ್ರುಗಳು ಹೆಂಗಿರ್ತಿದ್ರು ಅಂದ್ರೆ, 1.5 ಕ್ವಿಂಟಲ್ ಜೋಳ ಹೊರ್ತಿದ್ರು. ಊರ ಮುಂದಿನ ಅಗಸೇನ ಗುಂಡ ನೆಗಿ ನೆಗಿ ಹೋಗುತ್ತಿದ್ರು. ಅಂಥವ್ರಿದ್ರ ಕನ್ನಡ ಕುಸ್ತಿ ಆಡ್ತಿದ್ರ, ಎಲ್ಲ ಮಾಡ್ ಅವರೆಲ್ಲ ಅಷ್ಟ ಮಕ್ಕಳನ್ನ ಹಡದು ಅವ್ರ ತಾಕತ್ತು ಅಂತ ಅವ್ರು ಮಾಡ್ತಿದ್ರು. ಅವಾಗ ಎಲ್ಲಾರು ಗಂಡು ಮಕ್ಕಳು ತಯಾರಾಕಿದ್ರು. ನಮ್ಮ ಬದುಕನ್ನ ತಾಕತ್ ಮಾಡೋ ಶಕ್ತಿ ಯಾರಿಗೈತಿ ಅಂದ್ರೆ ತಾಯಂದ್ರಿಗೈತಿ, ತಾಯಂದ್ರಿಗೈತಿ. ಈಗ ನೋಡ್ರಿ ನೀವು, ಒಂದು ಊರಾಗ ಮರ ಬೆಳೆದು ದೊಡ್ಡದಾಗೈತೆ ಅಂದ್ರೆ ಹೂವ ಕಾಯಿ ಹಣ್ಣ ಬಿಟ್ಟೈತೆ ಅಂದ್ರ, ಹೂವ ಕಾಯಿ ಹಣ್ಣ ಬಿಟ್ಟೈತೆ ಅಂದ್ರ ಅದು ಎದರಿಂದ ಬಿಟ್ಟೈತೆ ಅಂದ್ರೆ ಬಡ್ಡ್ಯಾಗ ಮಣ್ಣಾಗ ಮುಚ್ಕೊಂಡಿರ್ತೈತಲ್ಲ ಬೇರ್, ಅದರ ಶಕ್ತಿ ಮ್ಯಾಗ ಅದೆಲ್ಲ ಬಿಟ್ಟಿರ್ತೈತಿ. ಆದ್ರ ಅದು ಯಾರ ಕಣ್ಣಿಗೂ ಕಾಣೋದಿಲ್ಲ ಬೇರ್. ಅದ್ ಮ್ಯಾಗ ನಾವು ಹೂವ ಕಾಯಿ ಎಷ್ಟ ಕಾಣ್ತೇವೆ. ಹಂಗೇನ ನಾವ್ ಏನೋ ಶಾಣ್ಯರಾಗ್ಯಾವು, ದೊಡ್ಡವ್ರಾಗ್ಯಾವು, ಮಾಸ್ತರಾಗ್ಯಾವು, ಸ್ವಾಮಿಗಳಾಗ್ಯಾವು, ಗುರುಗಳಾಗ್ಯಾವು, ಏನೇನೋ ಆಗೈತಿವಿ ಅಂದ್ರು ಆ ತಾಯಿಗಳ ಆಶೀರ್ವಾದದಿಂದ ನಾವು ಆಗಿರ್ತೇವೆ. ನಮ್ಮನ್ನು ಹಾಲು ಕುಡಿಸಿ ದೊಡ್ಡವ್ರು ಮಾಡಿ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಿ ನಮ್ಮನ್ನೆಲ್ಲ ದೊಡ್ಡವ್ರು ಮಾಡ್ತಾರಲ್ಲ, ನಾವ್ ಏನಾದ್ರು ಆಗ್ಬೇಕಾದ್ರೆ ಅವರಿಂದ ಆಗಿರ್ತೇವೆ. ಭೂಮಿ ಬಿಟ್ಟಿಲ್ಲ ಅಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ, ಚಿನ್ನ ಬಿಟ್ಟು ದೇವ್ರಿಲ್ಲ, ಚಿನ್ನ ಬಿಟ್ಟು ಆಭರಣಗಳಿಲ್ಲ, ನಿನ್ನ ಬಿಟ್ಟು ದೇವ್ರಿಲ್ಲ ಅಂತ ನಮ್ಮ ಹಿರಿಯರು ಅವಾಗ ಹೇಳಿ ಹೋಗ್ಯಾರ. ಅಂಥವುದನ್ನ ನಾವೆಲ್ಲ ಕಾಕೋತ ಈಗೆಲ್ಲ ಹೇಳಿದ್ರು, ಗೊಬ್ಬರದ್ದು ಎಲ್ಲ ಹೇಳಿದ್ರು. ನಿಜವಾಗ್ಲೂ ಭಾಳ ಕೆಟ್ಟ ಅನಿಸ್ತೈತಿ, ಭಾಳ ಕೆಟ್ಟ ಅನಿಸ್ತೈತಿ. ಯಾರು ಹೆಂಡಿ ಗೊಬ್ಬರ ಹಾಕು ದನ ಅಂತೂ ಇಲ್ಲ ಇಲ್ಲ ಎಲ್ಲಾರ ಮನ್ಯಾಗು. ಬರೀ ಎಲ್ಲಾರು ಸಬ್ಕಾರ ಹೆಚ್ಚು ಹೆಂಡಿ ಮಾಡಿದ್ರೆ ಸಬ್ಕಾರ ಹೆಚ್ಚು ಕೈ ತಕ್ಕೋತಾರ. ಸಲಿಕಿಲಿ ಅವಾಗ ನಾವು ಹಂತಿ ಹೊಡಾಗ ಎತ್ ಹೆಂಡಿ ಹಾಕಿದ್ರ ಹಿಂಗ್ ಹೆಂಡಿ ಹಿಡಿದು ಹಂಗ ಹೋಗ್ತಿದ್ದೆವು. ಆ ಚುರ್ಮರಿ ಕೊಜುರಿ ಉಂಡಿ ಏನು ಕೊಟ್ರ ಅದ ಕೈಲೆ ತಿಂತಿದ್ದೆವು. ಮತ್ತ ರಾಶಿ ಮಾಡುವಾಗ ಅವಾಗ ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತಗದ ಮುತ್ತೈದೆಯರು ಒಂದು ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ ಅಂತ ಅವ್ರು ಹೇಳ್ತಿದ್ರು. ಯಾಕೋ ಬೂದ ಯಾಕೋ ಬಸವ ಮೆಲ್ಲಕ್ಕ ನಡುತ್ತೇವು, ಕಣಕಲ್ಲ ರಾಶಿ ಮೊಣಕಾಲಿಗೆ ಬಂತು, ಬೂದ ನಿಮ್ಮವ್ವ ಬುತ್ತಿಯ ತಂದಳು, ಯಾಲಕ್ಕಿ ಶುಂಠಿ ಮರ್ತ ಬಂದಳು, ಅಚಿ ಹೊಲ್ಲ ಲಕ್ಷ್ಮಿ ಇಚಿಕಾಕ ಬಂದಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಳು. ಎಂಥ ಪದಗಳು, ಎಂಥ ಮಾತ, ಎಂಥ ಹಾಡ ಅವ್ರು ಹಾಡ್ತಿದ್ರು ನಮ್ಮ ಅವ್ವಗಳು. ನನ್ನವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ, ತಾಯೋ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರೆ ಮಾವಲಿ ಉಂಡ್ಯಾಗ ಮರ್ಯಾದ. ಎಷ್ಟು ಅದ್ಭುತದ ಮಾತು ಹೇಳ್ತಾರೆ. ಹಾಡ ಬರ್ತಾವಂತ ನಮ್ಮ ಹಂತಿ ಪದ್ದವ್ರು ಹೇಳ್ತಿದ್ರ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲಿ ಹಾಗೆ ಹಾಕಿ, ಹಾಡ ನಮ್ಮಲ್ಲಿ ಹಾಗೆ ಹಾಕಿ ಎಲೆ ಹುಡುಗ ಹಳಸೇರು ತಂದು ಅಳ್ಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಳುಕಿ ತಂದು ಬರ್ಕೋರು ಅಂತ ಅವಾಗ ಹಂತಿ ಪದ್ದವ್ರು ಹಾಡ್ತಿದ್ರು. ಅವ್ರು ನಮ್ಮವುಗಳು ಅವರು ಹಾಡ್ತಿದ್ರು.
ಎಂತಾವ್ ಅವ್ರ ಪದಗಳು ಎಂತಾವ್. ಹನ್ನೊಂದು ಹಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗ ಕೊಡಲೇವ, ಅನ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಗ ದಾರಿ ಎರದೇನ, ಪಿಲ್ಯದ ಕಾಲಾಕಿ ಮೆಲ್ಲಕ ಬರ್ತಾಳ, ನಿಲ್ಲಸ ತಮ್ಮ ನಿನ ಕುದುರಿ, ನಿಲ್ಲಸ ತಮ್ಮ ನಿನ ಕುದುರಿ ನನ್ನ ಮಗಳ ಎಲ್ಲಾರು ಹೇಳಿ ಬರ್ತಾಳ. ಎಂತ ಅದ್ಭುತ. ಆ ಕಾಲ ಕುದುರೆ ಮ್ಯಾಗ ಬರ್ತಿದ್ರೆ, ಎತ್ತಿನ ಮ್ಯಾಗ ಬರ್ತಿದ್ರೆ ಎತ್ತಿ ಕರಿಯಾಕ. ಈಗ ಸೈಕಲ್ ಮುಟ್ರ ಕಾರ್ ಗಾಡಿ ಈಗ ದುಮ್ಶಾನ್ ಬರ್ತಾರ ಬಿಡಿ ಕರಿಯಾಕ. ಈಗ ಯಾರು ಹೇಳೋದಿಲ್ಲ, ನಿಂದ್ರಿಸೋದಿಲ್ಲ, ಪಾಲಿಸೋದಿಲ್ಲ. ಎಂತ ಕಾಯ್ದೆ ತಂದು ತಪ್ಪು ನಮ್ಮ ಸರ್ಕಾರ, ಯಾರ ಮ್ಯಾಲ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದ್ವಿ ಹೆಂಡ್ತಿನ ಕಣ್ಣಿಕ್ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋಲ್ಲ. ಈಗ ಏನಾಗಿಬಿಟ್ಟೈತಿ ಅಂದ್ರೆ ನಿಮ್ ಮುಂದೆ ಹೇಳ್ತೀನಿ, ಎಲ್ಲಾ ಊರಾಗು ಕೀಲಿಕಾಯಿ ಎಲ್ಲಿ ಐತಿ ಅಂದ್ರೆ ಹೆಣ್ಮಕ್ಳ ಹತ್ತಿಲೆ ಐತಿ. ಇವು ಗಂಡ್ಮಕ್ಳು ಏನದಾರ ಅಂದ್ರೆ ಸುಮ್ ಸೌತಿಗಾವಲ್ಲ ಬೆತ್ತ ನಿಂದ್ರಿಸ್ದಂಗೆ ಇವ್ ಹರ್ಕೊಂಡ್ ಹೋಗಾರ ಹೋಗಿ ತಿರಾಡ್ತೀರಿ, ಎಲ್ಲ ಬಾಯಿ ಮಾಡಾರು ಹಕ್ಕಿ ಹೊಡ್ಯಾವ್ರು ಅವ್ರ ಆಗೈತಿ. ಅದಕ್ಕೆ ಇವಾಗ ನಿಮಗೊಂದು ಮಾತು ಹೇಳ್ತೀನಿ ದಯಮಾಡಿ, ಯಾಕಂದ್ರೆ ನಾನು ಎಲ್ಲಾ ಕಡೆ ಆದ್ರು ಈಗ ನೋಡು, ಜೋಗಪ್ಪಗಳು ತಮ್ಮ ಬಳಗ ಬೆಳಿಲಿತ್ತಾರ, ಸಾಧುರು ಶರಣರು ತಮ್ಮ ಬಳಗ ಬೆಳಿಲಿತ್ತಾರ, ನಾವು ರೈತರು ನಮ್ಮ ಬಳಗ ಬೆಳಿಲಿ ಅಂತ ನಾವು ಹೇಳ್ತೀವಿ. ಯಾಕಂದ್ರ ದಯಮಾಡಿ ಅಪ್ಪಗಳ ಬಾಳ್ ಬಾಳ್ ಗದ್ದ ಹಿಡಿದ ನಮಗ ರೈತರಿಗೆ ಎಲ್ಲೆಲ್ಲಿ ಹೆಣ್ಣು ಕೊಡುವಲ್ರಿ, ಒಟ್ಟ ಹೆಣ್ಣು ಕೊಡುವಲ್ರಿ. ನಮ್ ಹುಡುಗಿ ಕಲ್ತೈತ್ರಿ, ನೌಕರಿ ಅವ್ನ್ ಕೊಡ್ತೀವತ್ತಾರು. ಅದು ಒಂದು ಹೋಗ್ಬೇಕು. ನಿಮ್ಗೆ ಒಟ್ರಿಗೆ ಹೇಳ್ತೀನಿ, ನೀವು ಇದ್ರಾಗ ಅಣ್ಣ ತಮ್ಮರಿಗೆ ಮಂದಿ ಮಕ್ಕಳಿಗೆ ಇದ್ರಾಗ ರೈತರಿಗೆ ಹೆಣ್ಣು ಕೊಡ್ರಿ, ದುಡಿಯೋರ್ಗೆ ಹೆಣ್ಣು ಕೊಡ್ರಿ. ಯಾಕಂದ್ರೆ ನೌಕರಿ ಅವ್ರು ಕೊಟ್ಟೆ ಅಂದ್ರೆ ಅವ್ರು ಎಲ್ಲಿ ಯಾವ್ರಿಗಾರ ವಾದದ್ದ ನೀವು ಸತ್ ದಿವ್ಸ ಮಣ್ಣಿಗೆ ಸಿಕ್ಕಿ ಬರಂಗಿಲ್ಲ ಅವ್ರು. ಅಂಥವ್ರಿಗೆ ಕೊಟ್ಟೆ ಅದ ಅವ್ ಭಾಳ ಶಾಣೆ ಮಾಡಿ ಹೋದೆ ಅಂದ್ರ ಅವ್ ಬ್ಯಾರೆ ಬೇರೆ ದೇಶದಾಗ ಹೋಗಿ ಸಾಲಿ ಕಲ್ತಾವ, ಶಾಣೆ ಹಾಕವ, ದೊಡ್ಡವ ಹಾಕವ, ಅಪ್ಪ ಅನ್ನೋದು ಗುರ್ತಾಗಿಲ್ಲ, ಅವು ಅನ್ನೋದು ಗುರ್ತಾಗಿಲ್ಲ. ಅಂಥವ್ರಿಗೆ ಕೊಟ್ಟು ಏನ್ ಮಾಡ್ತೀರಿ? ಅರಿವಿನ ಅರಮನಿ ಒಳಗ ಗುರುಮನಿ ಒಳಗ ಇರುವಂತ ನಮ್ಮ ರೈತರು, ಅರಿವಿನ ಅರಮನೆ ಗುರುಮನೆಗೆ ಇರುವಂತ ನಮ್ಮ ರೈತರು, ನಿಮ್ ಮುಂದೆ ಹೇಳ್ತೀನಿ, ಹೆಣ್ಮಕ್ಳು ಎಷ್ಟು ಶಾಣ್ಯಾರದ್ರಂದ್ರ ಕುಬ್ಸ ಮಾಡುವಾಗ ಇದೆಲ್ಲ ಸರ್ಕಾರ ದವಾಖಾನೆ ಹೋಗಿ ಟಿವಿ ಯಾಕೆ ತೋರ್ಸ್ಕೊಂಡ್ ಬರ್ತಾರ, ಗಂಡ ಐತೋ ಹೆಣ್ಣು ಐತೋ ಅಂತೇಳಿ. ಅವಾಗ ಹೆಂಗಿದ್ದಿದ್ದಿಲ್ರಿ, ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು, ಗಂಡ ಹೊಡ್ತಾಳ ಹೆಣ್ಣು ಹೊಡ್ತಾಳ, ಹೆಣ್ಮಗಳ ಕೆಂಪಿದ್ದಾಕ ಒಂದಿಟ್ಟು ಮೋತ್ ಕರ್ಗತ್ತಂದ್ರ ಗಂಡ ಹೊಡ್ತಾಳ ಅಂತ ಹೇಳ್ತಿದ್ರು, ಗಂಡ ಹೊಡ್ತಾಳ ಅಂತ ಹೇಳ್ತಿದ್ರ. ಮತ್ತ ಅವ್ರಿಗೆ ಕುಬ್ಸ ಮಾಡ್ಕೊಂಡಿದ್ದ ಎಂಬಲ್ಗಳಿಗೆ ಪೂಜೆ ಮಾಡಿ ಅವ್ರಿಗೆ ಐದರಾಗ ನಾಲ್ಕರಾಗ ಕುಬ್ಸ ಮಾಡಿದಾಗ ಅವಾಗ ಎಂಬಲ್ಗಳಿಗೆ ಪೂಜೆ ಮಾಡಿ ಇಟ್ಟಾಗ ಆ ಹೆಣ್ಮಾಳಿ ಊಟಕ್ಕೆ ಕೂತಾಗ ಹುಗ್ಗಿ ಗಡಿಗೆ ಕೈ ಇಟ್ರ ಗಂಡ ಹೊಡ್ತಾಳ, ಕರ್ಚಿಕಾಯಿ ತಗೊಂಡ್ರೆ ಹೆಣ್ಣು ಹೊಡ್ತಾಳ ಅಂತಿದ್ರ. ಹೌದಲ್ಲ ಕರೆ ಹೇಳ್ರಿ ನೀವು. ನಮ್ಮ ತಾಯಿಗಳು ಹೇಳ್ತಿದ್ರು ಅವಾಗ ಹಂಚಿ ಬಟ್ಟೆದು ಕಾಡಿಗೆ ಬಾಣೆತನ ಮಾಡುವಾಗ ಎಂತ ಚಂದ ಬಾಣೆತನ ಇರ್ತಿತ್ತು. ಈಗ ಯಾತ್ರ ಬಾಣೆತನ ಬರೀ ಗುಳಿಗಿನ ನುಗ್ತಾವು, ಏನ್ ಫಜೀತ್ ಪಾಮೇಲೆ ಆತದ, ಏನ್ ಒಂದ್ ತುಂಬಿ ಚರಿಗೆ ನೀಗಾಗಿಲ್ಲ. ಮತ್ತೀಗ ಅವಾಗ ಹೆಂಗಿದ್ರ, ದಾರಿ ನೆಡ್ತಿದ್ರು, ದಾರಿ ನೆಡ್ತಿದ್ರು, ದಗದ ಮಾಡ್ತಿದ್ರು, ಕುಟ್ಟುತ್ತಿದ್ರು, ಬೀಸ್ತಿದ್ರು. 10-16 ಮಕ್ಕಳು ಹಡಿದ್ರ ಜಪ್ಪತ್ತಿದ್ದಿಲ್ಲ, ಅಷ್ಟು ಗಟ್ಟಿ ಇರ್ತಿದ್ರು ನಮ್ಮ ಅವ್ವಗಳು. ಈಗೇನೈತಿ ಓ ಮಾರಾಯ, ಒಂದ್ ಹಡುತ್ತ ಗುಳಿಗೆ ಅವ್ರು ಡಾಕ್ಟರ್ಗಳು ಭಾಳ ಶಾಣ್ಯಾರ್ರಿ. ಅವ್ರು ಏನ್ ಮಾಡ್ತಾರ ಅಂದ್ರೆ ಅವ್ರ ತಲೆ ಹೊಸ್ದಾಗಿ ಲಗ್ನ ಅನ್ಕೊಂಡು ದುಮ್ಶಾನ್ ಲಗ್ನ ಮಾಡ್ತಾರ. ಆ ಕಂಡಪಟ್ಟಿ ಸಾಮಾನ, ಬಾಂಡೆ ಸಾಮಾನ ಎಲ್ಲಾ ಕೊಟ್ಟು ಮಂದಿ ತಿನ್ಲಾರ್ದಂತ ಅಡ್ಗೆ ಗಾಂವ್ತಾಗ ಮಾಡಿ ಇಟ್ಟಿಟ್ಟು ತಿಂತಾವು ಬುಂದೆ ಹುಗ್ಗಿ ಚಜ್ಕ ಗಂಗಾಳಗಟ್ಲೆ ತಿಂತಿದ್ರು. ಈಗ ಇಟ್ಟಿಟ್ಟು ಬುಂದೆ ದುಂದೆ ಹಾಕ್ತಾರ, ಒಂದಿಟ್ಟು ಜಿಲೇಬಿ ಹಾಕ್ತಾರ, ತಿಂದು ಕ್ಯಾರಿದ ಒಂದ್ ಎರಡು ರೊಟ್ಟಿ ತುಕಡಿ ಹೋಗ್ತಾರ, ತಿಂದು ಊಟ ಮಾಡಿ ಲಗ್ನಕ್ಕೆ ಹೋಗ್ತಾವ. ಅಲ್ಲ ಕಂಡಪಟ್ಟಿ ಸ್ಟೀಲಿನ ಸಾಮಾನು. ಅವಾಗ ಬಾಂಡೆ ಸಾಮಾನು ಕೊಟ್ರೆ ಹರಕತ್ ಬಿದ್ರೆ, ಅವ್ರ ಗಂಡ ಹೆಂಡತಿಗೆ ಹರಕತ್ ಬಿದ್ರೆ ಒತ್ತಿ ಇಟ್ಟು ಹೊಟ್ಟಿ ಸಾಗಿಸ್ತಿದ್ರು, ಬಾಳೆ ಸಾಗಿಸ್ತಿದ್ರು, ಒತ್ತಿ ಇಟ್ಟು ಸಾಗಿಸ್ತಿದ್ರು. ಆದ್ರೆ ಈಗ ಸಾಮಾನು ಕೊಡ್ತಾರ್ರಿ, ನಿಮ್ ಮುಂದೆ ಹೇಳ್ತೀನಿ. ಓ ಕಂಡಾಪಟ್ಟಿ ಒಂದು ಟ್ರಕ್ ಹೇರ್ಕೊಂಡ್ ಬಂದಿರ್ತಾರ. ಅವು ಏನ್ರ ಸಣ್ಣ ಮನಿ ಗಿಡ ಇದ್ದಿದ್ರ ಆ ಸಾಮಾನು ಇಡಾಕ ಒಂದ್ ಬೇರೆ ಮನಿ ಕಟ್ಟಿಸ್ಬೇಕು ಅವ್ರು. ಮತ್ತ ಆ ಸಾಮಾನು ಎದಕ್ಕಾರ ಬರ್ತಾವ ಅಂದಿರಿ, ಅವನ್ ಅಲ್ಲೇ ಕಟ್ಟಿ ಇಟ್ಟು ಬಿಡೋದು. ಇಟ್ಟು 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 ಅಲ್ಲೇ ಬಿರುಕುಳು ಬಿಟ್ಟಿರ್ತಾವ, ಇಟ್ಟಿಟ್ಟಿಟ್ಟು ಬಿರುಕುಳು ಬಿಟ್ಟಿರ್ತಾವ. ಅಂತ ಬಾಂಡೆ ಸಾಮಾನು ತಗೊಂಡ್ ನಾವು ತಗೊಂಡ್ ಹೋಗ್ತೀವಿ. ಅವಾಗ ಹಾಸಿಗೆ ಏನ್ ಕೊಡೋ, ಒಂದು ಚಾದರ, ಒಂದು ಜಮಖಾನ ಕೊಡ್ತಿದ್ರು. ಈಗೇನು ಗಾದಿ ಏನೋ, ಗಾದಿ ಮ್ಯಾಗಿದ್ದ ತೆಳಗ್ ಗುಳಿ ಬಿದ್ರ ಅವ ಉದ ಉದ ಹಾರ ಹಾರ ಏನ್ ಅದೇ ಅಂತ ತಾವು ಕೊಡ್ತಾರ. ಆ ಗಾದಿ ಮ್ಯಾಗ ನಿದ್ದೆ ಹತ್ತಂಗಿಲ್ಲ. ನೆಲದಾಗ ಮಕ್ಕೋರಿ, ಎಂತ ಚಂದ ನಿದ್ದೆ ಹತ್ತೈತಿ. ನಾ ಇವತ್ತಿಗೂ ನಿಮ್ ಮುಂದೆ ಹೇಳ್ತೀನಿ, ನನ್ನೆಲ್ಲ ಒಂದು ಹಾಸಿಗೆ ಹಾಸ್ಕೊಂಡು ನಾನು ನೆಲದಾಗ ಮಕ್ಕೋತೀನಿ. ಅದಕ್ಕೆ ನಮ್ಮ ಹಿರಿಯರು ಹೇಳ್ಯಾರ, ಹಾಡಿದ್ದರ ಹಾಡ್ಬೇಕ, ಜೋಡಿದ್ದರ ನಗಬೇಕ, ಗರ್ತಿದ್ದರ ಅರ್ಥ ಮುರಿಬೇಕ ತಂಗಿಯವ್ವ, ತುರುಬಿದ್ದರ ಸೆರಗ ಹೊರಬೇಕಂದಾರ. ನಿನಗೆ ಹಾಡು ಬರ್ತಾವ ಹಾಡ, ಜೋಡದರ ನಗ, ನೀ ಗರ್ತಿದ್ರು ಮಂದಿಗೆ ಅರ್ಥ ಮುರಿ. ಈಗ ಭಾಳ ಶಾಣ್ಯಾರ್ರಿ, ಮೊಬೈಲ್ದಾಗ ನಮ್ದೆಲ್ಲ ಗೊತ್ತು ಮಾಡಿ ಹಿಡಿದಿರ್ತಾರ. ಈಗ ನಾವ್ ಏನ್ ಹೇಳಕ್ ತಮ್ಮ ನೀ ಹೆಂಗದಿ ಅನ್ನೋದು ನಮಗ್ ಗೊತ್ತೈತಿ ಹೇಳ್ತಾರ ಮಂದಿಗೆ. ಏನೂ ಇರಂಗಿಲ್ಲ, ಎಲ್ಲ ಜಾಡ್ಸಿ ಹೋಗಿದ್ ಬಿಡ್ತಾರ. ಅದಕ್ಕೆ ಅಂಥವ್ರಾದ್ರು ನಮ್ಮ ರೈತರು ನಿಜವಾಗ್ಲೂ ನಮಗೆಲ್ಲ ರೈತರು ನೋಡಕತ್ತೀನಿ ನಾನು, ರೋಡ್ನ್ಯಾಗ ಅಡ್ಡಾಡ್ತಿರ್ತೀನಿ, ನೋಡ್ತಿರ್ತೀನಿ. ಹೊಲ್ದಾಗ ನೀರು ಹಾಯಿಸಿ, ಹೊಲ್ದಾಗ ನೀರು ಹೋಗಿಸಿ, ಆ ದಾಬಾದಾಗು, ಇದ್ರ ಅಂಗಡಿಯಾಗು, ಎಣ್ಣೆ ಅಂಗಡಿಯಾಗು ಕೂತ್ ಬಿಟ್ಟಿರ್ತಾರ. ಹೊಲ ನೀರು ಉಂಡು ಉಂಡು ಹೊಲ ಕೆಟ್ಟ ಹೋಗ್ಯಾವು. ಅಲ್ಲಿ ಹೊಲ ಕೆಟ್ಟಾವು, ಅವ್ರ ಸೆರೆ ಕುಡ್ದು ಕುಡ್ದು ಮನಿ ಕೆಟ್ಟಾವು, ಮತ್ತೆ ಬಾಳೆ ಕೆಟ್ಟಾವು. ಎಲ್ಲರೂ ಅಗಸದ ಅರ್ಬಿ ಹಾಕಿ ಬೆಳ್ಳಕ್ಕಿ ಬೆನ್ನ ಹತ್ತಿ ಹೊಂಟೇವು ನಾವು. ನಮ್ಮ ಅರ್ಬಿ ಅಂದ್ ಕೊಡ್ತೀವಿ ಬೆಳ್ಳಕ್ಕಿ, ನಮ್ಮ ಅರ್ಬಿ ಅಂದ್ ಕೊಡ್ತೀವಿ ಅಂತ. ಆ ಅರ್ಬಿ ಹಾಕಿದ್ದು ಅಗಸ್ರಾಗ, ನಾವು ಬೇಡಾಕ ಹೊಂಟದ್ದು ಬೆಳ್ಳಕ್ಕಿನ. ಆ ಬೆಳ್ಳಕ್ಕಿ ಅತ್ತಾಗಿತ್ತಾಗ ಹಾರ್ಕೊಂಡು ಹೋಗ್ತೈತಿ. ಅದಕ್ಕೆ ಅಂಥದ್ದು ಆಗ್ಬಾರ್ದು. ನಮ್ಮ ಇಷ್ಟೊತ್ತಕ ನಾನು ಮಾತಾಡ್ಬೇಕಂತ ರಗಡ ಐತಿ. ಆದ್ರ ನನಗೊಂದು ಏನ್ ಸಂಶಯ ಐತೆ ಅಂದ್ರೆ, ಮೊನ್ನೆ ಸಲ ನಮ್ಮ ಅಪ್ಪಾರು ಇದ್ರಾಗ ಮಾತಾಡಿಲ್ಲ ತೀರ್ಥದಾಗ. ಇವತ್ತು ಅವ್ರ ಮಾತು ಕೇಳ್ಬೇಕು ಎಲ್ಲರೂ, ಅವ್ರ ಮಾತು. ಇನ್ನು ಒಂದು ಸಿದ್ದೇಶ್ವರ ಅಪ್ಪಗಳ್ದು ಯಾಕೆ ಹೇಳ್ಬೇಕಂದ್ರೆ, ಅವರು ಇಲ್ಲ ಇಲ್ಲ ಅಂತೇಳಿ ನಾವೇನಾದ್ರೂ ಅನ್ಕೊಂಡ್ರೆ ತಪ್ಪು. ಅವ್ರು ನಮ್ಮೆಲ್ಲರ ಆತ್ಮದಾಗ ನೀರಾಗ ಉಪ್ಪು ಹೆಂಗ್ ಕರಗ್ತೈತೋ, ಸಕ್ಕರೆ ಹೆಂಗ್ ಕರಗ್ತೈತೋ, ಹಾಲು ಹೆಂಗ್ ಬೆಳ್ಳಗ ಉಳುತೈತೋ, ನಮ್ಮೆಲ್ಲರ ಮನಸ್ಸಿನಾಗ ಅವ್ರು ಅದಾರ. ಅವ್ರ ಅಪ್ಪಗಳು ಅದಾರ ನಮ್ಮ ಎದುರಾಗ, ಎಲ್ಲದ್ರಾಗೂ ಅದಾರ. ಎಲ್ಲೂ ನಮ್ಮನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ನಾವು ನೆನೆದವ್ರ ಮನದಾಗ ಅವ್ರು ಅದಾರ. ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವು, ಎಲ್ಲರ ಮನದಾಗ ಸಂಶಯದ ಬೀಜ ಮಣಿ ಕೊಡದಾವು, ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕತೈತಿ, ಹುಡುಕ್ಯಾಡಿದ್ರು ಕಾಣುವಲ್ಲೋ ಪ್ರೀತಿಯ ಕಳ್ಳ, ಎಲ್ಲಾ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ. ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡಿದ, ಹಳ್ಳ್ಯಾಗ ಪೇಟ್ಯಾಗ ಹತ್ತೆತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರು, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರು, ಸತ್ತರು ಶರಣರು ಸತ್ತಾರ ಅಣಬೇಡಿ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ, ದೇಶದೊಳಗ ದ್ವೇಷ ಕತ್ತಲ್ದಾಗ ಜ್ಞಾನ ದೀಪ ಹತ್ಲಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಿಲಿ, ಬೀಳಿಗೆ ಊರ ಬಿದರಿಸಿದ್ದನ ಕೇಳರಿ ಮನಸ್ಸಿಟ್ಟ, ಸರ್ವ ಧರ್ಮದವರು ಒಂದಾಗಿ ಬಾಳರು, ಜಾತಿ ಭೇದ ಬಿಟ್ಟ, ಎಲ್ಲರೂ ಹೊಲ ಮಗ್ಲ ಮಣಿ ಮಗ್ಲ ದುಡಿಯವರು ಆಳ ಎಲ್ಲರೂ ಅಂತ ಹೇಳ್ತಾ, ರೈತರಂತ ಶಾಣ್ಯಾರ ಯಾರು ಇಲ್ಲ. ರೈತರಿಗೆಲ್ಲ ಗೊತ್ತೈತ್ರಿ, ಆಕಾಶದಾಗಿನ ಮಳಿ ಯಾವಾಗ ಆಕೈತಿ ಅನ್ನೋದು ಗೊತ್ತೈತಿ. ಆ ಹೋಳಿ ಹುಣ್ಣಿಮೆದಾಗ ಆ ಚಿಕ್ಕಿ ನೋಡ್ತಾರ, ಹಾಸ್ಲೆ ಚಿಕ್ಕಿ ಪಾಸ ಹಾಯ್ತು, ಕುಂಟಿಗೆ ಆಯ್ತು, ಕೂರಿಗೆ ಆಯ್ತು ಅಂತ ಹೇಳ್ತಾರ. ಆವಾಗ ಮಳಿ ಹಿಂಗ ಆಕೈತೆ ಅಂತ ಮುಂದಿಂದ ಹೇಳ್ತಾರ. ಅವರೆಲ್ಲ ಇಲ್ಲಿ ನೋಡ್ರಿ, ದೊಡ್ಡ ಬಹಳ ಬಾಬಲಾದಿ ಅಜ್ಜಾರ್ ಹೆಂಗ್ ಹೇಳ್ತಿದ್ರಲ್ಲ, ಅವ್ರಕ್ಕಿಂತನೂ ಹೆಚ್ಚಿಗೆ ಹೇಳ್ತಾರ ಇವ್ರು. ಅವ್ರಿಗೆ ಗೊತ್ತೈತಿ ಎಲ್ಲ, ಯಾವ ಹೊತ್ತಿಗೆ ಯಾವ ಬೀಜ ಬಿತ್ತಬೇಕು, ಯಾವ ಟೈಮ್ನಾಗ ಯಾವ್ದನ್ನ ಬಿತ್ತಬೇಕು, ಯಾವಾಗ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಆದ್ರೆ ಒಂದ ಏನು ಗೊತ್ತಿತ್ತಲ್ಲ, ನಮ್ಮನ್ನ ವ್ಯಾಪಾರ ಮಾಡಕ್ ಹೋದಾಗ ನಮ್ಮ ಗಂಟು ಗಪ್ ಮಾಡ್ತಾರಲ್ಲ, ಅದು ಒಂದು ಗೊತ್ತಾಗೋದಿಲ್ಲ. ಅವ್ರು ನಮಗೆ ಮ್ಯಾಗ ಅಲ್ಲಿ ಹೇಳಿ ಇಲ್ಲಿ ಹೇಳಿ ಗಂಟು ಗಪ್ ಮಾಡಿಬಿಡ್ತಾರ, ನಮ್ಗೆ ಅದೊಂದು ಗೊತ್ತಾಗೋದಿಲ್ಲ. ಭೂಮಿ ತಾಯಾಗ ಬಿತ್ತೋದು ಗೊತ್ತೈತಿ, ಬೆಳೆಯೋದು ಗೊತ್ತೈತಿ, ಎಲ್ಲ ಗೊತ್ತೈತಿ. ಯಾವ ಬೀಜ ಎಟ್ಟು ಬಿತ್ತಬೇಕು, ಹೊಲ ಬಿತ್ತುವ ಹೊಲ ಈ ಅಕ್ಕಾಡಿ ಮಾರಾಗಿ ಆದ್ರ ಹೊಲ ಆದ್ರ ಹೊಲ ಬೆಳ್ತೈತೆ ಅನ್ನೋದು ಪಕ್ಕ ಆಗೋದು. ಹಿಂಗ್ ಸೂರ್ ದಿಕ್ಕು ಮಾರಾಗೆ ಗಂಗ ದಿಕ್ಕು ಮಾರಾಗೆ ಹೊಲ ಆದ್ರ ನಮ್ಮ ಹೊಲ ಬೆಳ್ತೈತತ್ತ ಪಕ್ಕ ಗುರ್ತು ಮಾಡ್ಕೋತಾರ, ಎಲ್ಲರಿಗೂ ಗುರ್ತೈತಿ. ಟಂಕಣ ಗಾಳಿ ಬೀಸಿದ್ರ ಈ ವರ್ಷ ನಮ್ಗೆ ಹೊಲ ತುಂಬ ಬೀಜ ಕಾಳಾಕೈತೆ ಅನ್ನೋದು ಗೊತ್ತೈತಿ. ಮತ್ತೇನ್ರ ಮಾಡ ಇಬ್ಬಣಿ ಬಿತ್ತಂದ್ರ ತೊಗರಿ ಬಾದಾಕೈತೆ ಅನ್ನೋದು ಗೊತ್ತೈತಿ. ನಮ್ಗೆಲ್ಲ ಗೊತ್ತೈತಿ. ಮಣ್ಣು ಹದ ಮಾಡೋದು ಗೊತ್ತೈತಿ. ಏಸ್ ಮೇ ಗಳೆ ಹೊಡಿಬೇಕು, ಏಸ್ ಮೇ ಬಿತ್ತಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ಎಲ್ಲ ಗೊತ್ತೈತಿ. ಆದ್ರ ನಮಗೆ ಗೊತ್ತಿಲ್ಲಾರ್ದು ಏನು ಅಂದ್ರೆ ಸುಳ್ಳ ತಗಲ ಒಂದ ಗೊತ್ತಿಲ್ಲ, ಅದೊಂದು ಗೊತ್ತಿಲ್ಲ. ಅದೊಂದು ಗೊತ್ತಾದ್ರೆ ನಮ್ಮ ಕೈಯಾಗ ಯಾರೂ ಉಳಿಯಂಗಿಲ್ಲ. ಅದು ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲತ್ತ ಅವರೆಲ್ಲ ಆಟಾಡ್ ದೊಡ್ಡ ದೊಡ್ಡವರಾಗಿ ಹಂಗೆಲ್ಲ ಮಾಡ್ತಾರ. ನಾವೆಲ್ಲ ಹರಕಾಗಿ ಹಾಕೊಂಡು ಪರಮಾತ್ಮ ಹೆಂಗ ಬೇರೆ ಬೇರೆ ಹಂಗಿಲ್ಲ ಕೂತ ನೋಡಿ ಎಲ್ಲರಿಗೂ ಊಟಕ್ಕೆ ಕೊಟ್ಟೆ, ಹಂಗ ನಾವು ಹಂಗ ಪರಮಾತ್ಮಗ ಮತ್ತು ರೈತಗ ಏನೂ ಪರಕಿಲ್ಲ. ಅವನ ಹತ್ತಿರ ಕಲ್ಮಶ ಇರಂಗಿಲ್ಲ. ಯಾರ ಉಣ್ಲಿ ಯಾರ ತಿನ್ಲಿ ಏನೋ ಮಾಡಿದ್ರು ಏನೂ ಗೊತ್ತಿಲ್ಲ. ಅಂತ ಗೊತ್ತಿಲ್ಲದ ಬದುಕಿನಾಗ ನಾವೆಲ್ಲ ಬದುಕುನು. ನಮಗ್ ದೇವ್ರು ಇರ್ತಾನ.
ನಮಗ್ ದೇವ್ರು ಇರ್ತಾನ, ನಮಗ್ ದೇವ್ರು ಎಲ್ಲ ಕೊಡ್ತಾನ. ಅವ್ರ ಏನ್ ಪಡ್ಕೋತಾರಲ್ಲ, ಅವ್ರು ಏನು ಹೊತ್ಕೊಂಡು ಹೋಗುದಿಲ್ಲ. ಅವ್ರು ಹೆಂಗ್ ಬಂದಾರ ಹಂಗೆ ಹೋಗ್ತಾರೆ. ಅವ್ರ ಏನ್ ಲಪಟಾಗಿರಿ ಮಾಡ್ತಾರಲ್ಲ, ಕೋಟಿಗಟ್ಲೆ ನೋಟ್ ಗಳಿಸ್ರಿ, ಅವ್ರು ಏನು ಹೊತ್ಕೊಂಡು ಹೋಗುದಿಲ್ಲ, ಅವ್ರು ಏನು ಒಯ್ಯಾಗಿಲ್ಲ. ನಾವು ಹೆಂಗ, ನಾವೇನ್ ಗಳೆ ಹುಡ್ತೇವಲ್ಲ, ಬಸವಣ್ಣನ ಕಾಲಾಗ ನಾವು ಸಣ್ಣಾಗಿ ಭೂಮಿ ಕೂಡ ಸಣ್ಣಾಗಿ ನಮ್ಮ ಬಣ್ಣ ಭೂಮಿ ಕೊಟ್ಟು ಭೂಮಿ ಬಣ್ಣ ನಾವು ತಗೊಂಡು ನಾವೇನ್ ಅನ್ನ ಉಣ್ತೇವಲ್ಲ, ನಮಗೆ ಭಾಳ ರೋಗ ಇರಂಗಿಲ್ಲ, ಜಡ್ಡು ಇರಂಗಿಲ್ಲ. ಅವು ಬರೀ ಗುಳಿಗೆ ನೀವು ನೀವು ಸಾಲ್ತಾವು. ಅವ್ರ ಗಂಟು ಇಟ್ಟಲ್ಲೇ ಗಪ್ಪ ಆಕತಿ, ಯಾರ ತಗೊಂಡು ಹೋಗಿ ಬಿಡ್ತಾರೋ. ಅವ್ರ ಗಂಟು ಸಿಗಾಗಿಲ್ಲ, ಏನು ಸಿಗಾಗಿಲ್ಲ. ಮುಂದೆ ಆತ ಗಳಿಸಿರ್ತಲ್ಲ ಅವ್ರ ಮಕ್ಕಳು, ಅವ್ರು ಸತ್ರ ಅವ್ರ ಮನೆಗೆ ಬರಂಗಿಲ್ಲ. ಅವ್ರು ಆ ದೊಡ್ಡ ಗಳಿಸಿದವ್ರಿಗೆ ಈ ಬಾಕ್ ಬಗ್ಗಲ ಮನಿ ಬಡವ್ರ ಹೊತ್ಕೊಂಡು ಹೋಗಿ ಹೆಟ್ಟದ ಅವ್ರನ್ನ ಯಪ್ಪ ತಣ್ಣಗಾತ ತಿಳ್ಕೊಂಡು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಕರ್ಸಿ, ನಾ ಏನು ನಾವು ಏನು ಇಲ್ರಿ, ನಾವು ಗಿಳೆ ಹೊಡೆಯವ್ರ, ನಾವು ನಮ್ಮ ಅಪ್ಪನ ಕಡೆ ಬಡಿಸ್ಕೊಂಡು ಗೆಳೆ ಹೊಡ್ಕೊತ ಕಲ್ಕೊತ ಬದುಕೋತ ಬ್ಯಾಕಟ್ಟಿಗೆಲೆ ಬಡಿಸ್ಕೊಂಡೆವು, ಬಾರ್ಕೊಲ್ಲೆ ಬಡಿಸ್ಕೊಂಡೆವು. ಅದ ಕಲ್ತ ಬಡಿಸ್ಕೊಂಡು ಕಲ್ತದ್ದ ಭಾಳ ಚಲೋ ಆಗೈತಿ. ಮತ್ತು ಸ್ವಸ್ಥ್ಯರ ಮನ್ಯಾಗ ಅತ್ತಿ ಯಾವಾಗ ಸೊಸಿನ ಬೇದ ಅತ್ತಿ ಮಾತು ಸೊಸಿ ಕೇಳ್ತಾಳ, ಆ ಮಣಿ ಯಾವತ್ತೂ ಉಜ್ಜಿರ್ತತಿ. ಅಪ್ಪನ ಮಾತು ಮಗ ಯಾವಾಗ ಕೇಳ್ತಾನ, ಆ ಮಣಿ ಉಜ್ಜಿರ್ತತಿ ಅಂತ ಹೇಳ್ತಾ ನಾನು ಕರೆಸಿ ಮಾತಾಡಕ್ಕೆ ಹಚ್ಚಿ ಒಂದು ನಾಲ್ಕು ಮಾತು ಮಾತಾಡಿ, ಹೇ ನಾವು ಏನಾರ ತಪ್ಪು ಮಾತಾಡಿ ಕ್ಷಮ ಮಾಡ್ರಿ ಅಂತ ಹೇಳಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.